Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಚಿಂತೆ ಮಾಡಿ ಏಕೆ ಕೊರಗಬೇಕು? ಆ ಚಿಂತೆ ಹುಟ್ಟಿಸಿದವರನ್ನು ಮರೆತು ನಾವು ಮುಂದೆ ನಡೆಯಬೇಕು. ನಾವು ಚಿಂತೆ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ, ಗೊತ್ತಾಯ್ತಾ? ಅದನ್ನು ಮರೆತು ಮುಂದೆ ಹೋಗ್ತಾ ಇರಬೇಕು. ಇವತ್ತು ದಿನ ಪಂಚಾಂಗಕ್ಕಿಂತ ಮುಂಚೆ ಗುರುಚರಿತ್ರೆಯ 43ನೇ ಅಧ್ಯಾಯವನ್ನು ತಿಳ್ಕೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾಂತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನುಶೃಣ್ವನ್ನೋತಿಭಿಸ್ಸೀದ ಸಾದನಂ. ಶ್ರೀ ಗುರುಗಳ ಆಜ್ಞೆಯಂತೆ ಶಿರಸಾವಹಿಸಿದ ಸಾಯಂದೇವನು ತನ್ನ ಪತ್ನಿ ಪುತ್ರರ ಸಮೇತ ಗಾಣಿಗಾಪುರಕ್ಕೆ ಆಗಮಿಸಿದನು. ತನ್ನವರೊಡಗೂಡಿದ ಅವನು ಶ್ರೀ ಗುರು ಚರಣಾರವಿಂದಗಳಿಗೆ ಶ್ರದ್ಧಾಭಕ್ತಿಗಳಿಂದ ನಮಿಸ್ತಾನೆ. ಗುರುಗಳು ಆತನ ತಲೆಯ ಮೇಲೆ ವರದ ಹಸ್ತವನ್ನಿಟ್ಟು ಆಶೀರ್ವದಿಸಿದರು. ಶ್ರೀಗಳು ಸಾಯಂದೇವನ ಮಗನಾದ ನಾಗನಾಥನನ್ನು ತಮ್ಮ ಕೃಪಾದೃಷ್ಟಿಯಿಂದ ಅವಲೋಕಿಸಿದರು. ಆ ದಿನ ಭಾದ್ರಪದ ಮಾಸದ ಅನಂತ ಪದ್ಮನಾಭ ವ್ರತವಾಗಿತ್ತು. ಶ್ರೀ ಗುರುಗಳೇ ಅನಂತ ಸ್ವರೂಪಿ ಎಂಬ ಭಾವನೆಯಿಂದ ಸಾಯಂದೇವನು ಪೂಜಿಸಿದನು. ಹಿಂದೆ ಶ್ರೀಕೃಷ್ಣನ ಆಜ್ಞೆಯಂತೆ ವನವಾಸದಲ್ಲಿದ್ದ ಪಾಂಡವರು ಈ ವ್ರತವನ್ನು ಆಚರಿಸಿ ತಮ್ಮ ರಾಜ್ಯವನ್ನು ಮತ್ತೆ ಪಡೆದಿದ್ದರು. ಇದೇ ರೀತಿ ಕೌಂಡಿನ್ಯ ಮುನಿಗಳು ಪತ್ನಿ ಸುಶೀಲಾದೇವಿಯ ಈ ಮಹಿಮಾನ್ವಿತ ವ್ರತವನ್ನು ಆಚರಿಸಿ ಅಮರಾವತಿ ರಾಜ್ಯಕ್ಕೆ ಒಡತಿಯಾಗಿದಳು. ಆದರೆ ಕೌಂಡಿನ್ಯನು ದರ್ಪದಿಂದ ಈ ವ್ರತವನ್ನು ಅಲ್ಲಗಳೆದುದರ ಪರಿಣಾಮವಾಗಿ ತನ್ನೆಲ್ಲ ಐಶ್ವರ್ಯವನ್ನು ಕಳ್ಕೊಂತ. ಯಾವುದೇನೋ ದರ್ಪ ಪಡಬಾರ್ದು, ಪೂಜೆ ಮಾಡೋದ್ರಲ್ಲಿ ದರ್ಪ ಪಡಬಾರ್ದು. ನಿರ್ಗತಿಕನಾದ ಆಗ ತನ್ನ ತಪ್ಪಿನ ಅರಿವಾಗಿ ಆತನು ಅನಂತ ಸ್ವಾಮಿಯನ್ನು ಹುಡುಕಿಕೊಂಡು ಹೊರಟನೋ. ಅನಂತ ಪದ್ಮನಾಭ ಸ್ವಾಮಿ ಪೂಜೆ ಮಾಡಿದ್ರೆ ನಿಜವಾಗ್ಲೂ ಒಳ್ಳೆಯದಾಗತ್ತೆ. ಅನಂತ ಪದ್ಮನಾಭ ಸ್ವಾಮಿ ಪೂಜೆನ ಮಾಡಬೇಕು. ಆದಿಯಲ್ಲಿ ಮಾವಿನ ಮರ, ಆನೆ, ಹಸು, ಎತ್ತುಗಳನ್ನು ತನ್ನಂತೆ ಪೂರ್ವಾರ್ಜಿತ ಪಾಪದಿಂದ ಬಳಲುತ್ತಿರುವುದನ್ನು ಕಂಡನು. ಅನಂತನು ಆತನಿಗೆ ವೃದ್ಧನ ರೂಪದಿಂದ ವ್ರತೋಪದೇಶ ಮಾಡಿದನು. ಇದರಿಂದ ಮತ್ತೆ ಆತನು ಸಿರಿವಂತನಾದದೆಂಬಲ್ಲಿಗೆ ಸರಳ ಶ್ರೀ ಗುರುಚರಿತ್ರೆಯ 43ನೇ ಅಧ್ಯಾಯ ಇಲ್ಲಿಗೆ ಸಂಪೂರ್ಣ ಆಗತ್ತೆ. ಶ್ರೀ ದತ್ತ ಹೃದಯಂ. ಅಕಾರಾದಿ ಕ್ಷಕಾರಂತಹ ಸದಾ ರಕ್ಷೇತ್ ವಿಭು ಸ್ವಯಂ ಆದಿನಾಥಸ್ಯ ದತ್ತಸ್ಯ ದತ್ತಸಜ್ಜ ಹೃದಯಂ ಸರ್ವಕಾಮದ ಕಾಮದಂ ದತ್ತಂ ದತ್ತಂ ಪುನಃ ದತ್ತಂ ಯೋವದೇ ಭಕ್ತಿ ಸ್ವಯಂ ಸಂಯುತಃ ತಸ್ಯ ಪಾಪಾನಿ ಸರ್ವಾಣಿ ಕ್ಷಯಂ ಯಾಂತಿನ ಸಂಶಯಃ ಯ ಇದಂ ಪಠೇತ್ ನಿತ್ಯಂ ಹೃದಯಂ ಸರ್ವಕಾಮದಂ ಪಿಶಾಚಿ ಶಾಕಿನಿ ಭೂತಢಾಕಿನಿ ಶಾಕೆ ಕಾಕಿನಿ ತಥಾ.
ಇವತ್ತಿಗೆ ಗುರುಚರಿತ್ರೆಯ 43ನೇ ಅಧ್ಯಾಯ ಇಲ್ಲಿಗೆ ಮುಗೀತು. ಈಗ ದಿನ ಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 21-12-2024ನೇ ಶನಿವಾರ. ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಮಾರ್ಗಶಿರ ಮಾಸ, ಕೃಷ್ಣ ಪಕ್ಷ. ತಿಥಿ ಷಷ್ಠಿ, ಹಗಲು 1:23. ನಕ್ಷತ್ರ ಪೂರ್ವಾಷಾಢ, ದಿನ ಪೂರ್ತಿ ಇದೆ. ಮಳೆ ಮೂಲ ಎರಡನೇ ಪಾದ. ರಾಹುಕಾಲ 9:30ರಿಂದ 10 ಗಂಟೆ 56 ನಿಮಿಷ ತನಕ ಇದೆ. ಗುಳಿಕ ಕಾಲ 6:39ರಿಂದ 8 ಗಂಟೆ 4 ನಿಮಿಷ ತನಕ ಇದೆ. ಯಮಗಂಡ ಕಾಲ 1:47ರಿಂದ 3:13 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ಗುರುಚರಿತ್ರೆಯನ್ನು ಯಾರು ಕೇಳ್ತೀರೋ ಅವ್ರಿಗೆಲ್ಲ ಒಳ್ಳೆಯದಾಗಲಿ, ಎಲ್ಲ ಕೆಲಸಗಳು ಕೈಗೂಡಲಿ ಅಂತ ಗುರುಗಳು ತಿಳಿಸಿದ್ದಾರೆ. ಎಲ್ಲ ಕೇಳಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.